ತುಲೆ ಬಸಳೆ, ತುಲೆ ಬಸಳೆಗೆ ತಂದೆ. ಈ ಬಸಳೆದ ಸೊಪ್ಪುನ್ ಪೂರ ಕಲೆದು ಲಾಯ್ಕ್ ಮಲ್ತು ದೆಕ್ಕದು ಕಟ್ಟು ಮಲ್ತು ದೀತೆ. ಈ ದಂಟನ್ನು ನಡ್ಪೆ ಯಾನು. ನೋಡಿ, ಬಸಳೆ ದಂಟು ದಂಟು ಇದರಲ್ಲಿದೆ. ಸೊಪ್ಪನ್ನು ತೆಗೆದು ನಾನು ಚೆಂದ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ತುಲೆ ಯಾನ್ ಮೂಲ ಎಣ್ಣೆಗೆ ಎಣ್ಣೆ ತಾರದೆಣ್ಣೆ ದೀದ್ ಒಂತೆ ಸಾಸೆಮಿ, ಒಂತೆ ಬೆಳ್ಳುಳ್ಳಿ, ಕಾಯಿ ಮುಂಚಿ ಪೂರ ಪಾಡಿಯೆ, ಬೇರ್ ಸೊಪ್ಪು ಪೂರ. ಇತ್ತೆ ನೀರುಳ್ಳಿ ಪಾಡಿಯೆ. ಈರುಳ್ಳಿ ಪಾಡ್ದು ಲಾಯ್ಕ್ ಮಲ್ತದ ಫ್ರೈ ಮಾಡಿ ತಂದ್ಬಿಡ್ಚಿತೆ. ಈ ಸೊಪ್ಪನ್ನು ಪಾಡು, ಸೊಪ್ಪು ಪಾಡ್ದು ಲಾಯ್ಕ್ ಮಲ್ತು ಮಿಕ್ಸ್ ಕೊರಡು. ತುಲೆ ಇಸೆ ಈತ ಸೊಪ್ಪುಂಡು, ನನ್ನ ಬೇಯನಾಗ ಕಮ್ಮಿ ಆಪುಂಡು. ತುಲೆ ಒಂದು ಬಸಳೆ ಸೊಪ್ಪು ಜೀವೋಗು ಮಸ್ತ್ ಎಡ್ಡೆ. ಆಂಡ ಗ್ಯಾಸ್ ಐಕ್ ಸಾಸೆಮಿಲ ಒಂತೆ ಜಾಸ್ತಿ ಪಾಡೋಡು, ಬೊಕ್ಕ ಇಂಗು ಪಾಡೋಡು ಒಗ್ಗರಣೆಗೆ. ಇದು ಸ್ವಲ್ಪ ಸ್ವಲ್ಪ ಗ್ಯಾಸ್, ಇದಕ್ಕೆ ಸ್ವಲ್ಪ ಇಂಗು ಮತ್ತು ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಈಗ ಉಪ್ಪು ಹಾಕಿ ಬಾಯಿ ಮುಚ್ಚಿ ಬೇಯಿಸ್ತೇನೆ. ಒಗ್ಗರಣೆಯಲ್ಲಿಯೇ ಬೇಯಿಸ್ತೇನೆ, ನೀರು ಹಾಕುವುದಿಲ್ಲ. ತುಲೆಯ ನೀರು ಪಾಡುಜಿ, ಒಗ್ಗರಣೆಡೆ ಆಯ್ನಾತು ಬೇಯ್ಪುಂಡು. ನೋಡಿ, ನಾನು ಸ್ವಲ್ಪ ಸಹ ನೀರು ಹಾಕಲಿಲ್ಲ, ಆದರೂ ನೀರು ಬಿಟ್ಟಿದೆ ನೋಡಿ. ಅದಕ್ಕೆ ನೀರು ಹಾಕಬೇಡಿ ಅಂತ ಹೇಳಿದ್ದು. ಸೊಪ್ಪು ನೀರು ಬಿಡ್ತದೆ. ತುಲೆ ಯಾನು ಒಂಜಿ ಚೂರ್ಲ ನೀರು ಪಾಡ್ದಿಜ್ಜಿ, ಆಂಡಲ ತುಲೆ ನೀರು ಬುಂಡು. ಐಕೆ ಪನ್ನಿ ನೀರು ಪಾಡೊಡ್ಜಿ ಪಂದು. ಟೊಮೆಟೊಲ ಪಾಡೊಡ್ಜಿ. ಸೊಪ್ಪುಗು ಸುಕ್ಕ ಮಲ್ಪುನಂಡ ಟೊಮೆಟೊ ಪಾಂಡ ಆತು ಎಡ್ಡೆ ಆಪುಜಿ. ನೀರುಳ್ಳಿ ಜಾಸ್ತಿ ಪಾಡ್ಲೆ, ಬೆಳ್ಳುಳ್ಳಿ ಪಾಡ್ಲೆ. ಇತ್ತೆ ಚಿಕನ್ ಸುಕ್ಕ ಪೌಡರ್ ಉಂಡತೆ, ಚಿಕನ್ ಸುಕ್ಕ ಪೌಡರ್ ರೆಡಿ ಮಲ್ತಿತ್ನ ಅವೆನ್ನೆಕ್ ಪಾಡ್ಗ. ಮಲ್ತೆ ಮಿಕ್ಸ್ ಮಲ್ತೆ. ಮಸಾಲೆಡ್ ಬೇಯಂದುಂಡು. ಮುಕ್ಕಾಲಂಶ ಬೇಯನಗನೆ ಮಸಾಲ ಪಾಡೋಡು. ಅದೆಲ್ಲ ಆಯ್ಕೆ ಒಯ್ತೊಂಬುಂಡು. ಇತ್ತೆ ತುಲೆ ಒಂಚೂರು ಬೆಲ್ಲ ಬೋಡ್ಡ, ಬೆಲ್ಲ ಬೋಡಂಡ ಬೆಲ್ಲ ನನಕ್ಕೆ ತಾರೆ ಒಂಚೂರು ಪಿರೆ ಪಾಡೋಡು. ತುಲೆ ಬಾರಿ ಪನ್ನ ಬಾರಿ ಟೇಸ್ಟ್ ಆಪುಂಡು. ತುಲೆ ಏತ್ ಇತ್ತು ತುಲೆ ಒಂಜಿ ಬಣಲೆ ಬ ತೊಪ್ಪುತ್ತಂಡು. ಇಸೆ ಏತೊಂಚೂರು ಆಣೆನ್ಲೆ ಏರ್ಲ ಎನ್ನೇರು ಮೂಲ ಅಟ್ಟಿಲ್ ಮಲ್ತಿನಾಲ್ ಪೂರ ತಿಂದು ಈತೊಂಚೂರು ದೀತೊಲ್ ಬಂದು ಎನ್ನೇರು. ತೊಪ್ಪುದ ಸ್ವಭಾವನೆ ಅಂಚೆನೆ. ಏತ್ ಮಸ್ತ್ ಇತ್ತಂಡಲ ಒಂಚೂರೇ ಆಪಿನಿ. ಐಕ್ ಉಪ್ಪು ಪಾಡ್ನಾಗ ಜಾಗೃತೆ ಬೋಡು. ಓಹ್, ಮಸ್ತ್ ತೊಪ್ಪುಂಡತ ಒಂದು ಈ ತುಪ್ಪು ಪಾಡ್ನತ್ತು. ಉಪ್ಪು ಪಾಡ್ನಾಗ ಭಾರಿ ಜಾಗ್ರತೆ ಬೋಡು. ತುಲೆ ಬಾರಿ ರುಚಿತ ಬಾರಿ ಶೋಕದ ಒಂಜಿ ಬಸಳೆದ ಸುಕ್ಕ ರೆಡಿ ಆತಂಡು. ಈ ಸುಕ್ಕ ನಿಗುಲ್ಲ ಮಲ್ಪಡ ವಿಡಿಯೋನು ಓಲ್ಲ ಡ್ರಾಪ್ ಮಲ್ಪಂದೆ ತೂಲೆ. ತುಲೆ ಬಾರಿ ರುಚಿ ಆಪುಂಡು ಈ ಸುಕ್ಕ.